ಉತ್ತರ ಕರ್ನಾಟಕ ಭಾಗದ ಚರ್ಚೆಗಳು ಸೇರಿದಂತೆ ಮಲ್ನಾಡು ಭಾಗದ ಚರ್ಚೆಗಳು ಕೂಡ ಎಸ್ ಸರ್ ಉತ್ತರ ಕರ್ನಾಟಕದ ಚರ್ಚೆಗಳಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತೀವಿ ಅಂತ ಸ್ಪೀಕರ್ ಸಾಹೇಬ್ರ್ ಹೇಳಿದ್ದಾರೆ ಸರ್ ಉತ್ತರ ಕರ್ನಾಟಕದ ಹೆಚ್ಚು ಚರ್ಚೆ ಆಗಬೇಕು ಈ ಭಾಗದ ಬೆಳವಣಿಗೆ ರೈತರ ಕಷ್ಟ ನೋವಿನ ಬಗ್ಗೆ ಅದಕ್ಕೊಂದು ವೇದಿಕೆ ಆಗುತ್ತೆ ಅಂತ ಭಾವಿಸಿದೀನಿ ನಂತರ ಮಲ್ನಾಡು ಭಾಗದ್ದು ನಂತರ ನಮ್ಮ ಭಾಗದ್ದು ಬಯಲು ಸೀಮೆ ಭಾಗದ್ದು ಚರ್ಚೆಗಳು ನಮ್ಮದು ಬಹಳಷ್ಟು ಪ್ರಶ್ನೆಗಳಿದೆ ಚಿಕ್ಕಬಳ್ಳಾಪುರಕ್ಕೆ ಮೆಟ್ರೋ ತೊಗೊಂಡೋಗ್ಬೇಕು ಅನ್ನೋ ಕನಸಿದೆ ಚಿಕ್ಕಬಳ್ಳಾಪುರವನ್ನು ಬೆಂಗಳೂರಿಗೆ ಆಲ್ಟರ್ನೇಟಿವ್ ಸಿಟಿಯಾಗಿ ಬೆಳೆಸಬೇಕು ಅನ್ನೋ ಕನಸಿದೆ ಸೊ ಈಗ ಇಂಟರ್ನ್ಯಾಷನಲ್ ಏರ್ಪೋರ್ಟ್ವರೆಗೂ ಬರ್ತಿರೋ ಮೆಟ್ರೋ ಚಿಕ್ಕಬಳ್ಳಾಪುರಕ್ಕೂ ವಿಸ್ತರಣೆ ಆಗಬೇಕು ಅನ್ನೋದು ನನ್ನ ಆಸೆ ಇದೆ ಮತ್ತು ಈಗ ಬೆಂಗಳೂರು ಬಿಟ್ಟರೆ ಇಂಡಸ್ಟ್ರಿಯಲ್ ಹಬ್ ಆಗೋಕ್ಕೆ ಚಿಕ್ಕಬಳ್ಳಾಪುರ ಸೂಕ್ತ ಇದನ್ನೆಲ್ಲ ಸರ್ಕಾರದಲ್ಲಿ ಪ್ರಸ್ತಾಪಿಸಿದ್ದೀನಿ ಆದರೂ ಅದನ್ನು ಸೆಷನ್ನಲ್ಲಿ ಪದೇ ಪದೇ ಪ್ರಯತ್ನ ಪಟ್ಟರೆ ಈವತ್ತಲ್ಲದೇ ಇದ್ರೆ ಇನ್ನೊಂದು ಐದು ವರ್ಷಕ್ಕಾದರೂ ನಮ್ಮ ಕನಸು ನನಸಾಗುತ್ತೆ ಅಂತ ಸೊ ಇದೆಲ್ಲ ಚರ್ಚೆಗೆ ಅವಕಾಶ ಸಿಗುತ್ತೆ ಈ ಬಗ್ಗೆ ನಾನು ಪ್ರಶ್ನೆಗಳು ಕೇಳಿದ್ದೀನಿ ವಿರೋಧ ಪಕ್ಷವಾಗಿ ಗಲಾಟೆ ಬಿಟ್ಟು ಚರ್ಚೆ ಈ ಭಾಗದ ಅದೇ ಸರ್ ಈಗ ಅವರು ಏನು ಅಂದ್ರೆ ಅದಕ್ಕೊಂದು ಸ್ಪೆಸಿಫಿಕ್ ಟೈಮ್ ಇಟ್ಕೊಳ್ಳಿ ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷದವರು ತಮ್ಮ ಪಾತ್ರವನ್ನು ನಿರ್ವಹಿಸಬೇಕು ನಮ್ದು ಯಾವುದೇ ಇದಿಲ್ಲ ಆದರೆ ಪ್ರತಿದಿನ ಈ ವಿರೋಧ ಮಾಡಬೇಕು ಅನ್ನೋ ಕಾರಣಕ್ಕೆ ವಿರೋಧ ಮಾಡೋದು ಸರಿಯಲ್ಲ ನೋಡಿ ಎಲ್ಲ ಎಲ್ಲವನ್ನ ನಾವು ಗೌರವಿಸ್ತೀವಿ ಅಲ್ವಾ ಎಲ್ಲವನ್ನ ನಾವು ಗೌರವಿಸ್ತೀವಿ ಅದನ್ನ ದಯವಿಟ್ಟು ಬಿಜೆಪಿ ಅವರು ಅರ್ಥ ಮಾಡಿಕೊಂಡ್ರೆ ಸೆಷನ್ ಚೆನ್ನಾಗಿ ನಡೆಯುತ್ತೆ ಈಗ ಮೊನ್ನೆ ಪಂಚಮಸಾಲಿ ಹೋರಾಟದಲ್ಲಿ ಲಾಠಿ ಚಾರ್ಜ್ ಸರ್ಕಾರವೇ ಇದೊಂದು ಇಲ್ಲ ಇದೊಂದು ಸೆನ್ಸಿಟಿವ್ ಮ್ಯಾಟ್ರ್ ಲಿಂಗಾಯತ ಸಮುದಾಯದ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಇದೆ ಇವತ್ತು ಆ ವೇದಿಕೆಯಲ್ಲಿ ನೋಡಿ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಕನು ಇದ್ರು ನಮ್ಮ ಸರ್ಕಾರದ ಇರತಾನೆ ಮಾದೇವಪ್ಪ ಸಾರಿದ್ರು ನಮ್ಮ ಎಂ ಸಿ ಸುಧಾಕರ್ ಸಾಹೇಬ್ರ ಇದ್ರು ವೇದಿಕೆಗೆ ಅಷ್ಟು ಮಂದಿ ಹೋಗಿದ್ರಲ್ಲ ಅವ್ರಿಗೆ ರಿಸರ್ವೇಶನ್ ಸಿಗಬೇಕು ಅನ್ನೋದು ಅವ್ರ ಬೈಕೆ ನಮ್ದು ಅಭ್ಯಂತರ ಇಲ್ಲ ಈಗ ನಾನು ನಾನು ಬಲಿಜ ಸಮುದಾಯಕ್ಕೆ ಸೇರಿರೋನು ನನ್ನ ಕ್ಯಾಸ್ಟ್ಗೆ ಟೂ ಇಯರ್ ರಿಸರ್ವೇಶನ್ ಸಿಗಬೇಕು ಅಂತ ನನಗೂ ಆಸೆ ಇದೆ ಅದೇ ತರ ಅವರು ಡಿಮ್ಯಾಂಡ್ ಇದಾರೆ ಅದನ್ನ ಒಂದು ಪಾಸಿಟಿವ್ ಆಗಿ ನಡಿಬೇಕು ಸೊ ಅದ್ರ ಬಗ್ಗೆ ನಾನು ಏನೂ ಚರ್ಚೆ ಮಾಡಕ್ಕೆ ಇಷ್ಟಪಡಲ್ಲ ಸರ್ ಥ್ಯಾಂಕ್ ಯು